ಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿರೋ ಡಿ ಗ್ಯಾಂಗ್ಗೆ ದೇವ್ರು ಬಿಟ್ರೆ ಬೇರೆ ದಾರಿಯೇ ಇಲ್ಲ ಅನಿಸ್ತಿದೆ ಯಾಕಂದ್ರೆ ಒಬ್ಬರ ಮೇಲೊಬ್ರು ದೇವರ ಮೊರೆ ಹೋಗ್ತಿದ್ದಾರೆ ವಿಜಯಲಕ್ಷ್ಮಿ ಚಂಡಿಕಾಯಾಗ ಮಾಡಿದ ಬೆನ್ನಲ್ಲೇ ವಿನಯ್ ಸ್ನೇಹಿತರು ಕಾಟೇರಮ್ಮನ ಬಳಿ ವರ ಕೇಳಿದ್ದಾರೆ ದಿಕ್ಕು ಅಂತಾರೆ ಇದೇ ರೀತಿ ದರ್ಶನ್ ಅಂಡ್ ಗ್ಯಾಂಗಿಗೂ ಸದ್ಯಕ್ಕೆ ದೇವರೇ ದಿಕ್ಕು ದೇವರ ಬಳಿ ಬೇಡೋದು ಬಿಟ್ಟರೆ ಬೇರೆ ದಾರಿಯೇ ಕಾಣ್ತಾ ಇಲ್ಲ ಹೀಗಾಗಿ ಒಬ್ಬರಾದ ಮೇಲೆ ಒಬ್ರು ದೇವರ ಮುಂದೆ ಪೋರಿ ಪೊರಿಯಾಗಿ ಬೇಡ್ತಿದ್ದಾರೆ ಸದ್ಯಕ್ಕಂತೂ ಜೈಲಿನಿಂದ ಹೊರಗೆ ಬರುವ ಹಾಗೆ ಕಾಣ್ತಾ ಇಲ್ಲ ಕೋರ್ಟ್ನಲ್ಲೂ ಗುಡ್ ನ್ಯೂಸ್ ಸಿಗುವಂತ ಸುಳಿವಿಲ್ಲ ಹೀಗಾಗಿ ದೇವರೇ ದಿಕ್ಕು ಅಂತ ದೇವರ ಸನ್ನಿಧಿಗೆ ಅಲಿತಾ ಇದ್ದಾರೆ ದರ್ಶನ್ ಪತ್ನಿ ಟೆಂಪಲ್ ರನ್ ಶುರು ಮಾಡ್ತಾ ಇದ್ದಂತೆ ವಿನಯ್ ಸ್ನೇಹಿತರು ಕೂಡ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ ತಮ್ಮ ಗೆಳೆಯ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾನಾ ಇಲ್ವಾ ಅಂತ ದೇವಿಯ ಮುಂದೆ ಪ್ರಶ್ನೆಯನ್ನ ಇಟ್ಟಿದ್ದಾರೆ ಅಮ್ಮ ಪಟ್ಟಣಗೆರೆ ವಿನಯ್ ಅವರು ಅವ್ರಿಗೆ ಬೇಲಾಗ್ತದ ಬಲಕ್ ಕೊಡು ವಿಳಂಬ ಆಗುತ್ತಾ ನಿಧಾನ ಆಗುತ್ತಾ ಎಡಕ್ತಾ ಕಾಟೀರಮ್ಮನ ಮೊರೆ ಹೋದ ವಿನಯ್ ಗ್ಯಾಂಗ್ ಬಲಭಾಗಕ್ಕೆ ಪ್ರಸಾದ ಕೊಟ್ಟಳಂತೆ ಕಾಟೀರಮ್ಮ ಹೇಗಾದ್ರೂ ಸರಿ ನಟ ದರ್ಶನ್ರನ್ನ ಬಿಡುಗಡೆ ಮಾಡಲೇಬೇಕು ಅಂತ ವಿಜಯಲಕ್ಷ್ಮಿ ಪಡ್ತಾ ಇರುವಂಥ ಪಾಡು ಅಷ್ಟಿಷ್ಟೆಲ್ಲ ಬಿಡಿ ಕೊಲ್ಲೂರಲ್ಲಿ ಯಾಗ ಮಾಡಿದಾಯ್ತು ಪನಶಂಕರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದು ಆಯ್ತು ಬೆಟ್ಟದ ಮೇಲಿನ ಚಾಮುಂಡಿಗೆ ಹರಕೆಯನ್ನ ಕಟ್ಕೊಂಡು ಬಂದಿದ್ದಾರೆ ಇದರ ಬೆನ್ನಲ್ಲೇ ಈಗ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಮಾಲೀಕ ವಿನಯ್ ಸ್ನೇಹಿತರ ಬಳಗ ದೇವರ ಮೊರೆ ಹೋಗಿದೆ ಹೊಸಕೋಟೆಯ ಕಾಟೇರಮ್ಮ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್ಸು ಎಲ್ಲಿಗೆ ಬಂದು ಪ್ರಸಾದ ಕಟ್ಟಿದ್ರೆ ದೇವಿ ಹೇಳಿದ್ದು ನಿಜವಾಗುತ್ತೆ ಅನ್ನುವಂಥದ್ದು ಅಪಾರ ಭಕ್ತರ ನಂಬಿಕೆ ಹೀಗಾಗಿನೇ ವಿನಯ್ ಪಟಾಲಂ ಕೂಡ ಕಾಟೇರಮ್ಮನ ಬಳಿ ಪ್ರಶ್ನೆಯೊಂದನ್ನು ಇಟ್ಟಿದ್ದಾರೆ ವಿನಯ್ ಆದಷ್ಟು ಬೇಗ ರಿಲೀಸ್ ಆಗ್ತಾರೆ ಅನ್ನೋದಾದ್ರೆ ಬಲಕ್ಕೆ ಪ್ರಸಾದ ಕೊಡುವಂತೆ ದೇವಿ ಬಳಿ ಕೇಳ್ಕೊಂಡಿದ್ದಾರೆ ಆಗ ಕಾಟೇರಮ್ಮ ಪಲ್ಲಕ್ಕಿ ಬಲಕ್ಕೆ ತಿರುಗಿ ಶುಭ ಸುದ್ದಿಯನ್ನ ಕೊಟ್ಟಿದೆ ವಿನಯ್ ಆದಷ್ಟು ಬೇಗ ರಿಲೀಸ್ ಆಗ್ತಾರೆ ಅಂತ ಪ್ರಸಾದವನ್ನ ಕೊಟ್ಟಿದೆ ಅವ್ರಿಗೆ ಬೇಲ್ ಆಗ್ತದ ಬದುಕೊಡ ಇಲ್ಲ ಇವ್ ವಿಳಂಬ ಆಗುತ್ತಾ ನಿಧಾನ ಆಗುತ್ತಾ ರಿಲೀಸ್ಗೆ ಕಲಾವಿದರಿಂದ ವಿಶೇಷ ಯಾಗ ದರ್ಶನ್ ಬಿಡುಗಡೆಗೆ ಅಭಿಮಾನಿಗಳು ಮಾತ್ರವಲ್ಲ ಕಲಾವಿದರ ಸಂಘ ಕೂಡ ವಿಶೇಷವಾದಂತಹ ಯಾಗವೊಂದನ್ನ ಮಾಡುವುದಕ್ಕೆ ಮುಂದಾಗಿದೆ ಆಗಸ್ಟ್ ಹದಿನಾಲ್ಕರಂದು ಲೈನ್ ವೆಂಕಟೇಶ್ ಹಾಗೂ ದೊಡ್ಡಣ್ಣ ನೇತೃತ್ವದಲ್ಲಿ ಕಲಾವಿದರ ಸಂಘದಲ್ಲಿ ವಿಶೇಷ ಯಾಗ ಮಾಡಲಿಕ್ಕೆ ಮುಂದಾಗಿದ್ದಾರೆ ಈ ವೇಳೆ ಹಿರಿಯ ನಟಿ ಸರೋಜಾ ದೇವಿ ಸಾಹುಕಾರ್ ಜಾನಕಿ ಸೇರಿದಂತೆ ಹಲವು ನಟ ನಟಿಯರು ಭಾಗಿಯಾಗಲಿದ್ದಾರಂತೆ ಅಷ್ಟೇ ಅಲ್ಲ ಶಿವಣ್ಣ ಯಶ್ ಸುದೀಪ್ ಉಪೇಂದ್ರ ಹಾಗೂ ಕೂಡ ಆಹ್ವಾನವನ್ನ ಕೊಟ್ಟಿದ್ದಾರೆ ಆದ್ರೆ ದರ್ಶನ್ ಪರ ನಡೆಯುವಂತ ಪೂಜೆಗೆ ಈ ಎಲ್ಲಾ ಸ್ಟಾರ್ ನಟರು ಕೂಡ ಬರ್ತಾರಾ ಅನ್ನುವಂಥದ್ದೇ ಕುತೂಹಲ ರಕ್ತ ರಹಸ್ಯದ ಹಿಂದೆ ಬಿದ್ದ ಕಾಕಿ ಈಗಾಗಲೇ ಬಂದಿರುವಂತಹ ಎಫ್ಎಸ್ಎಲ್ ವರದಿಯಲ್ಲಿ ನಟ ದರ್ಶನ್ ಶರ್ಟ್ ಹಾಗೂ ಪ್ಯಾಂಟ್ ಮೇಲೆ ಇದ್ದದ್ದು ಸ್ವಾಮಿಯದ್ದೇ ರಕ್ತದ ಕಲೆ ಅನ್ನುವಂಥದ್ದು ಗೊತ್ತಾಗಿದೆಯಂತೆ ಆದ್ರೆ ಆ ರಕ್ತದ ಕಲೆ ಎಷ್ಟು ಗಂಟೆಗೆ ಬಿದ್ದಿರಬಹುದು ಯಾರದ್ದೆಲ್ಲ ರಕ್ತ ಬಿದ್ದಿರಬಹುದು ಅನ್ನೋದ್ರ ಜೊತೆ ಇನ್ನೊಂದಿಷ್ಟು ಮಹತ್ವದ ಮಾಹಿತಿ ಕಲೆಗೆ ಪೊಲೀಸರು ಮುಂದಾಗಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ದರ್ಶನ್ ಬಟ್ಟೆ ಮೇಲೆ ಬೇರೆ ಯಾರ ರಕ್ತದ ಕಲೆ ಇದೆ ಎಷ್ಟು ಫೋರ್ಸ್ ನಲ್ಲಿ ರಕ್ತ ಬಂದು ಬಿದ್ದಿದೆ ರಕ್ತ ಚಿಮ್ಮಿ ಬಿದ್ದಿದೆಯಾ ಅಥವಾ ಕೇವಲ ರಕ್ತದ ಕಲೆ ಅಂಟಿದ್ಯಾ ಅನ್ನುವುದನ್ನು ಪತ್ತೆ ಹಚ್ಚುವುದಕ್ಕಾಗಿ ಎರಡನೇ ವರದಿಯನ್ನು ನೀಡುವಂತೆ ಎಫ್ ಎಸ್ ಎಲ್ಗೆ ಪೊಲೀಸರು ಮನವಿಯನ್ನು ಮಾಡಿಕೊಂಡಿದ್ದಾರೆ ಈ ಮೂಲಕ ಮತ್ತೊಂದು ಆಯಾಮದಲ್ಲಿ ಸಾಕ್ಷ್ಯವನ್ನ ಕಲೆ ಹಾಕಬಹುದು ಅನ್ನುವಂಥ ಪ್ಲಾನ್ ಅನ್ನು ಮಾಡಿದ್ದಾರೆ ಸ್ವಾಮಿ ಕೊಲೆ ಕೇಸ್ನಲ್ಲಿ ಬಗದಷ್ಟು ಸಾಕ್ಷಿಗಳು ಪತ್ತೆ ಆಗ್ತಾ ಇದೆ ಕೃತ್ಯಕ್ಕೆ ಬಯಸಿದ್ದಂತಹ ವಾಹನಗಳ ಸಾಮ್ಯತೆ ಪತ್ತೆಗೆ ಮುಂದಾಗಿರುವಂಥ ಪೊಲೀಸರು ಕೊಲೆ ನಡೆದ ದಿನ ಐದು ಬೈಕ್ ಮೂರು ಕಾರು ಒಂದು ಆಟೋದಲ್ಲಿ ಆರೋಪಿಗಳು ಓಡಾಡಿದ್ರು ಈ ಎಲ್ಲ ವಾಹನಗಳನ್ನ ವಶಕ್ಕೆ ಪಡೆದಿರುವಂತ ಪೊಲೀಸರು ಮಾಲೀಕತ್ವದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ ಹೀಗಾಗಿ ವಾಹನ ಕೊಟ್ಟ ಮಾಲೀಕರಿಗೂ ಈಗ ನಡುಕ ಶುರುವಾಗಿದೆ ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತ ಡಿ ಗ್ಯಾಂಗಿಗೆ ಯಾವಾಗ ಹೊರ ಬರ್ತೀವೋ ಅನ್ನುವಂಥ ಚಿಂತೆ ದಿನೇ ದಿನೇ ಹೆಚ್ಚಾಗ್ತಾ ಇರೋದಂತೂ ಸುಳ್ಳಲ್ಲ ನ್ಯೂಸ್ ಕನ್ನಡಿಗರ ನೆಚ್ಚಿನ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆಳ್ಳುಗಳಲ್ಲೇ ಪಡೀಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನಲ್ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ